ನಾವು ಮೀಟ್ ಮಾಡಿದ್ದೊಂದು ರಿಯಾಲಿಟಿ ಶೋಲಿ, ಸುವರ್ಣ ಚಾನಲ್ಗೆ ಕಾನ್ಫಿಡೆಂಟ್ ಸ್ಟಾರ್ ಸಿಂಗರ್ ಅಂತ ಒಂದು ರಿಯಾಲಿಟಿ ಶೋ.
ಓಕೆ. ಹಾಂ.
ಅಲ್ಲಿ ಅವನು ಆಡಿಷನ್ಗೆ ಬಂದಿದ್ದ, ನಾನು ಆಡಿಷನ್ಗೆ ಹೋಗಿದ್ದೆ.
ಓ,
ಅವನು ಅವರಪ್ಪನ ಜೊತೆ ಬಂದಿದ್ದ, ನಾನು ನಮ್ಮಮ್ಮನ ಜೊತೆ ಹೋಗಿದ್ದೆ. <laughs> ಸೊ ಆಡಿಷನ್ ಎಲ್ಲ ಥ್ರೂ ಆಯಿತು.
ಮಜಾ ಇದೆ ಇದು.
ಅದಾದಮೇಲೆ ನೆಕ್ಸ್ಟು ಶೂಟಿಂಗ್ ಇತ್ತು, ಫಸ್ಟ್ ಎಪಿಸೋಡ್ ಏನೋ ಶೂಟಿಂಗ್ ಇತ್ತು. ಅವತ್ತು ಫಾರ್ಚುನೇಟ್ಲಿ ನಾನು ಲೇಟಾಗಿ ಹೋದೆ, ಅವನು ಲೇಟಾಗಿ ಬಂದ. ಸೊ ನಾವಿಬ್ಬರೇ ಒಂದು ಸಪ್ರೇಟ್ ಟಿ ಟಿಲಿ ಲೊಕೇಶನ್ಗೆ ಹೋಗ್ಬೇಕಾಗಿ ಬಂತು. ಆಫೀಸಿಂದ ಪಿಕಪ್ ಇತ್ತು. ಸೊ ಅಲ್ಲಿ ಫಸ್ಟ್ ನೋಡಿದ್ದು. ಮೇ ಬಿ ಫಸ್ಟ್ ಇಂಪ್ಯಾಕ್ಟ್ ಇದೆಯಲ್ಲ, ಎಲ್ಲರ ಜೊತೆ ಹೋಗ್ಬಿಟ್ಟಿದ್ರೆ ಗಮನಕ್ಕೆ ಬರ್ತಿರ್ಲಿಲ್ವೇನೋ. ಅಲ್ಲಿ ಫಸ್ಟ್ ನೋಡಿದ್ದು. ಆಮೇಲೆ ಥ್ರೂ ಆರ್ಕುಟ್ ಕನೆಕ್ಟ್ ಆದ್ವಿ.
ಓ, ಅವಾಗ ಆರ್ಕುಟ್ ಇತ್ತು, ಕರೆಕ್ಟು.
ವರ್ಕೌಟ್.
ಆ್ಯಂಡ್ ಅವಾಗ ನಾನಿನ್ನೂ ಆ್ಯಕ್ಟ್ ಮಾಡ್ತಿದ್ದೆ, ಹಾಗಾಗಿ ನನಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ರಿಯಾಲಿಟಿ ಶೋ.
ಹಾಂ. ಹ್ಞೂ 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 ಹ್ಞೂ.
ಅವ್ರು ತುಂಬ ಟೈಮ್ ಕೇಳಿದ್ರು, ಸೊ ನಂಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವನು ಕಂಟಿನ್ಯೂ ಮಾಡ್ದ. ಇವನ ಎಪಿಸೋಡ್ಸ್ ನಾನು ಟಿ ವಿಲಿ ನೋಡ್ತಾ ಇದ್ದೆ.
ಓ, ಓಕೆ ಓಕೆ.
<laughs>
ಸೊ ಅದು ಸಿಂಗಿಂಗ್ ಆಡಿಷನ್ ಅದು
ಹೌದೌದು.
ಹೌದೌದು.
ನೋಡಿದ್ರೆ ಲವ್ ಆಡಿಷನ್ ಆದಂಗೆ ಆಯಿತು ಇಬ್ಬರು.
<laughs>
<laughs>
ಬಟ್ ಲವ್ ಫಸ್ಟ್ ಸೈಟಾ ಅಥವಾ ಒಂದು ಗುಡ್ will?
ಇಲ್ಲ, ಲವ್ ಅಂತ ಆಗಲಿಲ್ಲ, ಬಟ್ ಇಷ್ಟ ಆಯಿತು. ಅಂದರೆ he's a nice person ಅಂತ ನನಗನ್ನಿಸ್ತು, she is a nice person ಅಂತ ಅವನಿಗೆ ಅನ್ನಿಸ್ತು.
friendship. ಹಾಂ.
So we became friends.